ರಾಜಕಾರಣದೊಳಗ ಕೆಲವೊಂದಿಷ್ಟು ಬದಲಾವಣೆಯ ಗಾಳಿ ಬೀಸಾಕತ್ತೈತಿ. ಅದರೊಳಗ ಸ್ವಲ್ಪ ಮುಖ್ಯ ಪಾತ್ರ ವಹಿಸಿದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ರಾಷ್ಟ್ರ ರಾಜಕಾರಣಕ್ಕೆ ಬರ್ರಿ ಅಂತ ಕರೆ ಬಂದಿದ್ದು, ಬುಲಾವ್ ಬಂದಿದ್ದು. ಸರಿ, ಅವರು ಹೋದ್ರು, ರಾಷ್ಟ್ರ ರಾಜಕಾರಣ ಪ್ರಧಾನ ಕಾರ್ಯದರ್ಶಿ ಅದಕ್ಕೆ ಸೈನ್ ಮಾಡಿದ್ರು. ಈ ವಯಸ್ಸೊಳಗ ನನಗೆ ಯಾಕೆ ಬೇಕು, ಅಬ್ಬಬ್ಬ ಅಂತಂದ್ರೆ ಇನ್ನೂ ಒಂದು ಚುನಾವಣೆ ನಾನು ಎದುರಿಸಬಲ್ಲೆ, ಅದರ ನಂತರ ನನಗೆ ರಾಜಕಾರಣ ಮಾಡಕ್ ಆಗುತ್ತನ್ನುವಂತ ಮಾತನ್ನು ಸಿದ್ದರಾಮಯ್ಯನವರು ಆ ಟೈಮ್ ಒಳಗ ತಮ್ಮ ಮನಸ್ಸಿನ ಒಂದು ತೊಳಲಾಟ ಆಪ್ತರೊಳಗ ಹೇಳ್ಕೊಂಡಿರಬಹುದು. ಆದ್ರ ಅವರು ಸಿ ಎಂ ಗಾದಿ ಬಿಟ್ಟು ಇಳ್ಯಾಕ್ ತಯಾರಿಲ್ಲ. ಅಂದ್ರ ಏನು ದೇವರಾಜ ಅರಸು ಅವರ ಒಂದು ಒಂದು ರೆಕಾರ್ಡ್ ಐತಲ್ಲ, ಅದನ್ನ ನಾನು ಮುರಿದ ನಾನು ಸಿ ಎಂ ಗಾದಿ ಬಿಟ್ಟು ಇಳಿತೀನಿ ಅಂತ ಅನ್ನಕತ್ತಾರ. ಈ ವಿಚಾರ ಒಳಗ ಸಿ ಎಂ ಗಾದಿನ ನನಗ್ ಬೇಕು ನಿನಗ್ ಬೇಕಂತೆ ಹಗ್ಗ ಜಗ್ಗಾಟ ನಡೆದೈತಿ. ಸೂಕ್ಷ್ಮವಾಗಿ ಇಂಡೈರೆಕ್ಟ್ ಆಗಿ ಡಿ ಕೆ ಶಿವಕುಮಾರ್ ಅವರ ಒಂದು ವಿರುದ್ಧ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಗಾದಿ ನನಗ್ ಬೇಕಂತ ಅನ್ನಕತ್ತಾರ, ಸಿದ್ದರಾಮಯ್ಯನವರು ಬಿಟ್ಟು ಕೊಡಕ್ ತಯಾರಿಲ್ಲ. ಈ ಒಂದು ಹಗ್ಗ ಜಗ್ಗಾಟ ಒಳಗ ಸಿದ್ದರಾಮಯ್ಯನವರು ಮೇಲ್ಗೈ ಸಾಧಿಸಿದ್ರು, ಆಲ್ರೆಡಿ ಎರಡು ವರ್ಷ ಸಿ ಎಂನು ಆದ್ರು. ಇನ್ನೊಂದ್ ಸ್ವಲ್ಪ ದಿವ್ಸಕ್ಕ ಅವ್ರನ್ನ ಸೀಟದಿಂದ ಇಳಿಸೋ ಎಲ್ಲ ಪ್ರಯತ್ನಗಳು ತೆರೆ ಮರೆ ಒಳಗ ಏನ್ ಆಗಕತ್ತವಲ್ಲ, ಅದರ ಮುಂದಿನ ತಯಾರಿನ ಸಿದ್ದರಾಮಯ್ಯನವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಬರ್ರಿ ಅಂತ ಹೇಳಿ ದೆಹಲಿಯಿಂದ ಬುಲಾವ್ ಬಂದಿದ್ದು. ಅವರು ರಾಜ್ಯ ರಾಜಕಾರಣದೊಳಗ ನಿಪುಣರು, ರಾಷ್ಟ್ರ ರಾಜಕಾರಣದೊಳಗ ನಿಪುಣರು ಅಲ್ಲ. ಆದ್ರೂ ಒನ್ ಟೈಮ್ ಒಳಗ ಬಹುಶಃ ಹತ್ತೊಂಬತ್ ನೂರ ತೊಂಬತ್ತೈದರೊಳಗ Koppal ದಿಂದ ಒಂದ್ಸಾರಿ ಲೋಕಸಭಾಕ್ಕೆ ಸ್ಪರ್ಧಿಸಿದ್ರು, ಆದರೂ ಸೋತ್ರು. ಇದು ಬಿಟ್ರೆ ರಾಷ್ಟ್ರ ರಾಜಕಾರಣಕ್ಕ ಯಾವ ವಿಚಾರವಾಗಿನೂ ಅವರು ವಿಚಾರ ಮಾಡಿಲ್ಲ, ಮತ್ತೆ ಅವ್ರಿಗದು ಒಗ್ಗದೇನೂ ಇಲ್ಲ. ಇನ್ ಕೇಸ್ ನೈಂಟಿ ಫೈವ್ ಅಂತ ಆಗ್ಲೇ ಏನ್ ಹೇಳಿದ್ನಲ್ಲ, ಆ ಟೈಮ್ ಒಳಗ ಅವ್ರು ಏನಾದ್ರು ಗೆದ್ದಿದ್ರಂದ್ರ ಅಲ್ಲಿಂದ ರಾಷ್ಟ್ರ ರಾಜಕಾರಣಕ್ಕೆ ಅವ್ರು ಹೋಗ್ತಿದ್ರೋ ಏನೋ, ಅವರ ಗುರಿಗಳು ಬದಲಾವಣೆ ಆಗ್ತಿದ್ವೋ ಏನೋ ಗೊತ್ತಿಲ್ಲ. ಆದ್ರೆ ಈಗಂತೂ ಅವ್ರಿಗೆ ಅವಶ್ಯ ಇಲ್ಲ ರಾಷ್ಟ್ರ ರಾಜಕಾರಣ. ಸ್ವತಃ ಸಿದ್ದರಾಮಯ್ಯನವ್ರು ಹೇಳ್ದಂಗ ನಾನು ರಾಜಕೀಯ ನಿವೃತ್ತಿ ತಗೊಂತೀನಿ ಅಂತನೂ ಹೇಳಿದ್ರು ಈ ಹಿಂದ ಬಾದಾಮಿಯಿಂದ ಗೆದ್ದಾಗ. ಆದ್ರೆ ಅದ ಬಾದಾಮಿ ಒಳಗ ಅವ್ರಿಗೆ ಕೆಲವೊಂದಿಷ್ಟು ವಿರೋಧ ಅಲೆಗಳು ಬಂದಾಗ, ಸರಿ ಈ ವಿರೋಧ ಅಲೆ ಒಳಗ ನಾನು ರಾಜಕೀಯ ನಿವೃತ್ತಿ ತಗೊಳ್ಳೋದಕ್ಕಿಂತ ಇನ್ನೊಂದ್ಸಾರಿ ನಿಂತು ಸಾಧ್ಯ ಆದ್ರೆ ಗೆದ್ದು ಗೆದ್ರ ಕಾಂಗ್ರೆಸ್ ಪಕ್ಷ ಸರ್ಕಾರ ರಚನೆ ಮಾಡೇ ಮಾಡುತ್ತ, ಅರಸು ಅವರ ಒಂದು ಏನೋ ಒಂದು ರೆಕಾರ್ಡ್ ಐತಲ್ಲ, ಆ ರೆಕಾರ್ಡ್ ನಾನು ಮುರಿಬಲ್ಲೆ ಅನ್ನೋ ಕಾನ್ಫಿಡೆನ್ಸ್, ಆ ಗ್ಯಾರಂಟಿ ಅವ್ರಿಗೆ ಇದ್ದಿದ್ದಕ್ಕ ಮತ್ತೆ ಎರಡು ಕಡೆ ಸ್ಪರ್ಧಿಸಿದ್ರು. ಆ ಪ್ರಕಾರ ಅವ್ರು ಗೆದ್ರು, ಆ ಪ್ರಕಾರ ಮುಖ್ಯಮಂತ್ರಿನೂ ಆದ್ರು. ಮುನ್ನೆಲೆಗಿರೋ ಡಿ ಕೆ ಶಿವಕುಮಾರ್ ಅವ್ರನ್ನ ಅವರು ಯಾವ ತರ ಸರಿಸ್ಬೇಕಾಗಿತ್ತು ಸರಿದು ತಮ್ಮ ರೂಟ್ನ ಕ್ಲಿಯರ್ ಮಾಡ್ಕೊಂಡ್ರು. ಈಗ ಅವ್ರು ಎರಡು ವರ್ಷ ರಾಜ್ಯಭಾರ ಮಾಡಿದ್ದು ಇತಿಹಾಸ. ಇನ್ನೊಂದು ಸ್ವಲ್ಪ ಸ್ವಲ್ಪ ದಿವಸ ಆತಪ್ಪ ಅಂತಂದ್ರ ದೇವರಾಜ್ ಅರಸು ಅವರ ಟಾರ್ಗೆಟ್ ಅವ್ರು ರೀಚ್ ಮಾಡಿ ಅವ್ರಕ್ಕಿಂತ ಸೀನಿಯರ್ ಆಗ್ ಅಂದ್ರ ರಾಜ್ಯ ರಾಜ್ಯ ಆಡಳಿತದೊಳಗ ಬಹಳ ಉದ್ದನೆಯ ಒಂದು ಅಧಿಕಾರ ನಡೆಸಿರುವಂತ ರಾಜಕಾರಣಿ ಅಂತ ಹೇಳಿ ಅವ್ರಿಗೊಂದು ಕಿರೀಟ ಬರೋ ಸಾಧ್ಯತೆ ಐತಲ್ಲ, ಈ ವಿಚಾರಕ್ಕೆ ಅವರೆಲ್ಲ ಪ್ರಯತ್ನ ಮಾಡಾಕತ್ತಾರ. ಆದ್ರೆ ನಿಮ್ಮ ಒಂದು ಆಸೆ ಮುಗಿದ ಮೇಲೆ ನೀವು ಯಾಕೆ ಇನ್ನೂ ಆ ಚೇರ್ ಮೇಲೆ ಕೂರ್ತೀರಿ ಅನ್ನೋದನ್ನ ಸೂಕ್ಷ್ಮವಾಗಿ ಡಿ ಕೆ ಶಿವಕುಮಾರ್ ಅವರು ತಿಳಿಸಿಕೊಡೋ ಪ್ರಯತ್ನ ಮಾಡಕತ್ತಾರ. ಅದರ ಮುಂದುವರಿದ ಭಾಗನ ಮೊನ್ನೆ ವಕೀಲರ ಸಂಘದ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ವೇದಿಕೆ ಮೇಲೆ ಮಾತಾಡ್ಬೇಕಾದ್ರ, ಬರ್ರಿ ಕುರ್ಚಿ ಮೇಲೆ ಕೂಡ್ರಿ, ನೀವು ಕುರ್ಚಿ ಎಲ್ರಿಗೂ ಸಿಗಲ್ಲ ಅನ್ನೋ ಮಾರ್ಮಿಕ ಮಾತು ಮಾತಾಡ್ತಾರ ಅವರು. ಇನ್ನು ನೀವು ಕುರ್ಚಿ ಬಿಟ್ಟು ನಿಂತೀರಿ ಅಂತಂದ್ರ ನಿಮಗ ಸಮಾಧಾನ ಬಹಳ ಐತಿ, ತಡ್ಕೊಳ್ಳೋ ಶಕ್ತಿ ನಿಮಗೈತಿ ಅಂತಾರ. ಇದು ವಕೀಲರ ಮೇಲೆ ಅವರು ಹಾಕಿ ಹೇಳಿದ್ರು, ಸ್ವತಃ ಅವ್ರದೇ ಅನುಭವ. ಸಿ ಎಂ ಆಗ್ಲೇಬೇಕು ಶತಾಯಗತಾಯ ಅಂತ ನಿಂತಿರೋ ಡಿ ಕೆ ಶಿವಕುಮಾರ್ ಅವರು ನನಗೆ ಎಷ್ಟು ಪೇಷನ್ಸ್ ಐತ್ ನೋಡು ಅಂತಂದು ಹೇಳೋ ಪ್ರಯತ್ನ ಮಾಡಿದ್ರು ಅಲ್ಲೇ. ಅಲ್ದನ ಡಿ ಕೆ ಶಿವಕುಮಾರ್ ಅವರು ಪಕ್ಷ ನಿಷ್ಠೆ ಅಂತ ಬಂದಾಗ ಬಹುಶಃ ಅವರ ಮೊದಲಿಗರಾಗ್ತಾರ. ಪಕ್ಷ ಅವರಿಗೆ ವಹಿಸಿರೋ ಎಲ್ಲ ಕೆಲಸಗಳು ನಿಷ್ಠೆಯಿಂದ ನಿಷ್ಠಾವಂತರಾಗಿ ದುಡಿದಿರೋ ರಾಜಕಾರಣಿಯವರು. ವೈಯಕ್ತಿಕವಾಗಿ ಏನೇ ಬಂದರೂ ಕೂಡ ಪಕ್ಷಕ್ಕೋಸ್ಕರ ಕಟಿಬದ್ಧರಾಗಿ ನಿಂತು ಅವಾಗ ಬಂದಿರೋ ಸಮಸ್ಯೆಗಳನ್ನ ಎದುರಿಸಿರೋ ಗಟ್ಟಿ ಧೈರ್ಯಶಾಲಿ ರಾಜಕಾರಣಿ ಅಂತಂದ್ರೆ ಅದು ಡಿ ಕೆ ಶಿವಕುಮಾರ್. ಆಮೇಲೆ ಅವ್ರಿಗೆ ಆಗಿರೋ ಕೆಲವೊಂದು ಕೆಟ್ಟ ಅನುಭವದ ಬಗ್ಗೆ ಇಲ್ಲಿ ಹೇಳ್ತಾ ಇಲ್ಲ. ಪಕ್ಷ ನಿಷ್ಠೆ ಅನ್ನೋದು ವಿಚಾರ ಬಂದಾಗ ಡಿ ಕೆ ಶಿವಕುಮಾರ್ ಅವರು ಮೊದಲಿಗರ ಆಗೋ ಬಹುಶಃ ಇಲ್ಲೇ ಎಲ್ಲ ಸಾಧ್ಯತೆ ಐತಿ. ಇಂಥ ಡಿ ಕೆ ಶಿವಕುಮಾರ್ ಅವರು ತಾವೇನಾದ್ರೂ ಮುಖ್ಯಮಂತ್ರಿ ಗಾದಿ ನನಗೆ ಬೇಕೇ ಬೇಕು ಅಥವಾ ನಾನು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಏನಾದ್ರೂ ನಿರ್ಧಾರ ಮಾಡಿದ್ರೆ ಆ ಟೈಮ್ ಒಳಗ ಕಾಂಗ್ರೆಸ್ ಪಕ್ಷ ಸರ್ಕಾರ ರಚನೆ ಮಾಡೇ ಮಾಡುತ್ತ ಅನ್ನೋ ಪರಿಸ್ಥಿತಿಯೊಳಗಿದ್ದಾಗ ಅವರು ಶತಾಯಗತಾಯ ಮುಖ್ಯಮಂತ್ರಿ ಆಗೋ ಎಲ್ಲ ಸಾಧ್ಯತೆ ಇತ್ತು. ಆ ನಿಟ್ಟೊಳಗೆ ಅವ್ರು ಕೆಲಸ ಮಾಡಿದ್ರು. ಹೆಂಗಂದ್ರ ಹೆಚ್ಚು ಕಡಿಮೆ ನಾನು ಸಿ ಎಂ ಆಗ್ಲೇಬೇಕು ಅನ್ನೋಗಿತ್ತಂದ್ರ ಪಕ್ಷದಿಂದ ಸಿಡಿದು ಅಥವಾ ಕೆಲವೊಂದಿಷ್ಟು ಶಾಸಕರನ್ನ ತಮ್ಮ ಜೊತೆ ಕರ್ಕೊಂಡು ಬಂದು ತಾವು ಮುಖ್ಯಮಂತ್ರಿ ಆಗೋ ಸಾಧ್ಯತೆ ಇತ್ತು. ನಾನು ಆಗ್ಲೇ ಹೇಳಿರೋಂಗ ಪಕ್ಷ ನಿಷ್ಠೆ ಅನ್ನೋದು ಡಿ ಕೆ ಶಿವಕುಮಾರ್ ಅವರಿಂದ ಕಲಿಬೇಕು ಅಂತ ಹೇಳಿದ್ನಲ್ಲ, ಅವರು ಪಕ್ಷ ಬಿಡೋ ವಿಚಾರ ಮಾಡ್ಲಿಲ್ಲ. ಪಕ್ಷ ಏನ್ ಅವ್ರಿಗೆ ಕಾರ್ಯಕ್ರಮ ಕೊಟ್ಟೈತಿ, ಕಾರ್ಯ ನಿರ್ವಹಿಸಿ ಅದನ್ನ ಚಾಚು ತಪ್ಪಲಾರ್ದ ಮಾಡ್ಯಾರ ಅವರು. ಅವ್ರಿಗೆ ಗೊತ್ತು ಪಕ್ಷಕ್ಕೋಸ್ಕರ ನಾನ್ ದುಡಿದ್ರೆ ಪಕ್ಷ ನನ್ನ ಬೆನ್ನಿಗೆ ನಿಲ್ಲತ್ತ ಅಂತ ಹೇಳಿ. ಈ ನಿಟ್ಟೊಳಗ ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಪಕ್ಷ ಬಿಡಲ್ಲ, ತಮ್ಮ ಮಾತೃಪಕ್ಷ ಬಿಡಲ್ಲ. ಯಾಕಂದ್ರೆ ಸಾಕಷ್ಟು ತಮ್ಮ ಪಕ್ಷನ ಅವರು ಪ್ರೀತಿ ಮಾಡ್ತಾರ. ಅವರು ಸಿಡಿದು ಅಥವಾ ತಮ್ಮ ಎಮ್ ಎಲ್ ಎಗಳನ್ನ ಕರ್ಕೊಂಡು ಬೇರೆ ಪಕ್ಷಕ್ಕ ಪಕ್ಷಾಂತರ ಆಗಲ್ಲ. ಅದು ಒಂದು ಆಡ್ಭಾಷೆ ಅಂತಾರಲ್ಲ, ಅನ್ನ ಆಗೋತನ ತಡೆದು ಆರೋತನ ತಡಿಲಿಲ್ಲಂತ. ಈಗ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮಾತಾಡಿದ್ರ ಆಲ್ರೆಡಿ ಅವ್ರು ಇಟ್ಟಿರೋ ಅನ್ನ ಬೆಂದೈತಿ, ಇನ್ನು ಊಟ ಮಾಡ್ಬೇಕಾದ್ರೆ ಸ್ವಲ್ಪದು ಆರಬೇಕು. ಅಂದ್ರೆ ಇನ್ನು ಕೆಲವೇ ಕೆಲವು ದಿವಸದೊಳಗ ದೇವರಾಜ್ ಅರಸು ಅವರ ಟಾರ್ಗೆಟ್ ರೀಚ್ ಮಾಡಿರೋ ಸಿದ್ದರಾಮಯ್ಯನವ್ರನ್ನ ಸೀಟ್ ಬಿಟ್ಟು ಕೊಡ್ರಿ ಅಂತಂದು ತಾವು ಕೇಳ್ಬೋದು ಇಂಡೈರೆಕ್ಟ್ ಆಗಿ, ಮತ್ತು ಹೈಕಮಾಂಡ್ದಿಂದ ಪ್ರೆಷರ್ನು ತರ್ಬೋದು ಅನ್ನೋದನ್ನ ಬಹಳ ಚಲೋ ಗೊತ್ತೈತಿ ಡಿ ಕೆ ಶಿವಕುಮಾರ್ ಅವ್ರಿಗೆ.
ಹಿಂಗಾಗಿ ಇಷ್ಟು ದಿವಸ ನಾನು ತಡೆದೀನಿ, ಇನ್ನೊಂದು ಸ್ವಲ್ಪ ದಿವಸ ನಾನು ತಡಿತೀನಿ. ಕಟ್ಟ ಕಡೆಗೆ ಡಿ ಕೆ ಶಿವಕುಮಾರ್ ಅವರ ಒಂದು ವಿಚಾರ ಏನೈತಂತಂದ್ರ, ಇದ ಕಾಂಗ್ರೆಸ್ ಪಕ್ಷದ ಒಂದು ಸರ್ಕಾರದೊಳಗ ಕೊನೆ ಕೊನೆಗೆ ನಾನು ಸಿ ಎಂ ಗಾದಿ ಮೇಲೆ ಕುಂತು ಸಿ ಎಂ ನಾನು ಆಗಿನ ಇಳಿಬೇಕು ಅನ್ನೋ ಅವರ ಒಂದು ಕಠೋರ ನಿರ್ಧಾರ. ಬಹುಶಃ ಅವರು ತಮ್ಮ ಒಂದು ಆಸೆನ ಈಡೇರಿಸ್ಕೊಂತಾರ ಅಥವಾ ಇಲ್ಲ ಅನ್ನೋದನ್ನ ಮುಂದಿನ ದಿನಮಾನದೊಳಗ ನೋಡ್ಬೇಕಾಗತ್ತ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಬೇರೆ ಸಂಚಿಕೆ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.